ಸೊ ನಮಗೂ ಸಪ್ಲಿಮೆಂಟ್ರಿ ರೋಲ್ ಡೇಟ್ ಪ್ರಕಾರ 22 ಜಾನ್ವರಿ, 22 ಜಾನ್ವರಿಯಲ್ಲಿ 100 ಮೇಲೆ ಇರುವರು 16 ಜನರು ಇದ್ದಾರೆ. 100, 100 and above, 100 to 109 years age ಗ್ರೂಪ್ದಲ್ಲಿ 16 ಜನರು ಇದ್ದಾರೆ.
100 cross,
16 ವೋಟರ್ಸ್, 109,
100 ವರ್ಷ ಕ್ರಾಸ್ ಆಗಿದೆ.
100 ವರ್ಷ ಕ್ರಾಸ್ ಆಗಿದೆ. ಅವರದ್ದು ವೋಟರ್ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆ. ಮತ್ತು ನಾವೇ 12Dನೂ ಸಹ ತೊಗೊಂಡಿದ್ದೀವಿ. ಅದು ವೆರಿಫೈ ಮಾಡಿಬಿಟ್ಟು ನಾವೇ ಮಾಡ್ತೀವಿ. ಕೆಲವರು ಈಗ ಮೊನ್ನೆ mangalore ಇಂದ ನ್ಯೂಸ್ ಅಂದರೆ ಒಂದು ಮೆಸೇಜ್ ಬಂತು, ಅಲ್ಲಿ ಕೆಲವರು ಈಗ ತೀರ್ಕೊಂಡಿದ್ದಾರೆ. ಆ ಕೇಸ್ಗಳಲ್ಲಿ ನಾವೇ ಮಜಾರು ಕಲೆಕ್ಟ್ ಮಾಡ್ತೀವಿ. ಅವರು 12D ಕೊಟ್ಟಿದ್ದರು, ಅದನ್ನು ಸಹ ಅವರು ಈಗ ಅಲ್ಲಿ ಇರುವುದಿಲ್ಲ, ಅದಕ್ಕೆ ವೋಟಿಂಗ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಮಹಾಜರು ಕೂಡ ಮಾಡಿ ಮೈಕ್ರೋಬಜರ್ ಮೂಲಕ DO ಆಫೀಸ್ಗೆ ಸಲ್ಲಿಸ್ತೀವಿ. ಮತ್ತು ಇನ್ನೊಂದು ವಿಷಯ AVES ಬಗ್ಗೆ. AVES ಅಂತ ಹೇಳಿದರೆ ಎಸೆನ್ಷಿಯಲ್ ಸರ್ವಿಸಸ್. ಸೊ ಅಗತ್ಯ ಸೇವೆ ಅಡಿಯಲ್ಲಿ ಕರ್ತವ್ಯದಲ್ಲಿ ಇರುವ ಸಿಬ್ಬಂದಿಗಳಿಗೆ ನಮ್ಮ ಹತ್ರ 34 ಜನರು ಇದ್ದಾರೆ, 34. AVES ಅಂತ ಹೇಳಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇಂದ ಒಂದು ಡಿಕ್ಲರೇಷನ್ ಬಂದಿತ್ತು. ಈ ಸೇವೆಗಳಿಗೆ ನಾವೇ ಎಸೆನ್ಷಿಯಲ್ ಸರ್ವಿಸ್ ಅಂತ ಡಿಕ್ಲೇರ್ ಮಾಡ್ತಾ ಇದ್ದೀವಿ. ಟೋಟಲ್ 16 ಸೇವೆಗಳಿಗೆ ಬಂದಿತ್ತು ಡಿಕ್ಲರೇಷನ್, ನೋಟಿಫಿಕೇಷನ್. ಅದರಲ್ಲಿ ಟ್ರಾಫಿಕ್ಕು, ಆರೋಗ್ಯ ಸಂಸ್ಥೆಗಳು, ಆ ಥರ ಎಲ್ಲ ಒಂದು ಪಟ್ಟಿ ಇತ್ತು. ಅದರಿಂದ ವೆರಿಫೈ ಮಾಡಿಬಿಟ್ಟು ನಾವೇ 34 ಜನರಿಗೆ ನೇಮಕ ಮಾಡಿದ್ದೀವಿ AVES ಅಂತ.
ಅಲ್ಲ, essential service, ಅಗತ್ಯ ಸೇವೆಗಳು,
Essential service, AVES, absentee voters essential service. ಆ ದಿವಸಕ್ಕೆ ಅವರು ಎಸೆನ್ಷಿಯಲ್ ಸರ್ವಿಸ್ದಲ್ಲಿ ಅಗತ್ಯ ಇರುವ ಸರ್ವಿಸ್ ಸೇವೆಗಳಲ್ಲಿ ಇರುವುದರಿಂದ ಇದು ಬೂತ್ಗೆ ಹೋಗಿ ವೋಟ್ ಮಾಡೋಕ್ಕೆ ಸಾಧ್ಯ ಇರುವುದಿಲ್ಲ. ಅದಕ್ಕೆ ನಾವು ಅವರಿಗೆ ಏನು ಮಾಡಿದ್ದೀವಿ, ಆ ಪಟ್ಟಿ ಈಗ DC ಆಫೀಸ್ಗೆ ನಾವೇ ಸಲ್ಲಿಸಿದ್ದೀವಿ, ಜಿಲ್ಲಾ ಚುನಾವಣಾಧಿಕಾರಿಗೆ. ಆ ಒಂದು ಮಾಹಿತಿ ತಾವುಗಳು ಪ್ರಕಟಣೆ ಮಾಡಿದರೆ ಒಳ್ಳೆಯ ಆಗುತ್ತೆ, ನಾನು ಕೊಡ್ತೀನಿ. ಅವರು PVC Postal voter centre ಅಂತ ಒಂದು ಸೆಂಟರ್ ಜಿಲ್ಲಾ ಚುನಾವಣಾಧಿಕಾರಿ ಆಫೀಸಲ್ಲಿ ಆಗುತ್ತೆ.
EDC.
ಆ ಅಡ್ರೆಸ್ ನಾನೀಗ ಹೇಳ್ತೀನಿ, ತಾವುಗಳು ನೋಟ್ ಮಾಡ್ಬೋದು. ಸೊ ಈ 34 ಜನರು ಪುತ್ತೂರಿಂದ AVES voters, essential service voters, ಆ ಥರ ಪ್ರತಿಯೊಂದು ತಾಲೂಕಾ ಅಥವಾ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಿಂದ ನೇಮಕ ಆಗಿ AVSಗಳದ್ದು ವಿವರ DC ಆಫೀಸ್ಗೆ ಹೋಗಿದೆ, ಜಿಲ್ಲಾ ಚುನಾವಣಾಧಿಕಾರಿಗೆ ಹೋಗಿದೆ. ಅಲ್ಲಿ ಕೊಠಡಿ ಸಂಖ್ಯೆ 303, 303, ನ್ಯಾಯಾಲಯ ಕೊಠಡಿ, ಥರ್ಡ್ ಫ್ಲೋರ್, ಜಿಲ್ಲಾಧಿಕಾರಿ ಕಚೇರಿ. ಅಲ್ಲಿ ಅವರು ಹೋಗಿ PVC postal voter centre ಅಂತ ಒಂದು ಸೆಂಟರ್ ಅಲ್ಲಿ ರಚನೆ ಆಗಿದೆ. ಅಲ್ಲಿ ಹೋಗಿ ಅವರು ವೋಟ್ ಮಾಡಬೇಕಾಗತ್ತೆ. ಅದಕ್ಕೆ ಟೆಂಟೇಟಿವ್ ಡೇಟ್, ಈ ಡೇಟಿಗೆ ಫೈನಲ್ ಆಗಿಲ್ಲ, ಬಟ್ ಟೆಂಟೇಟಿವ್ ಡೇಟ್ ನಮ್ಮ ಹತ್ತಿರ ಇರುವ ಮಾಹಿತಿ ಪ್ರಕಾರ 19, 20, 21 ಏಪ್ರಿಲ್, ಈ 3 ದಿವಸ ಒಳಗೆ ಅವರಿಗೆ ಅಲ್ಲಿ ಹೋಗಿ DC ಆಫೀಸಲ್ಲಿ ಅವರ ಮತದಾನವರು ಸಲ್ಲಿಸಬೇಕಾಗತ್ತೆ. PVC ಅವರ ಪೋಸ್ಟಲ್ ಬ್ಯಾಲೆಟ್ ಅಲ್ಲಿ ಇರುತ್ತೆ. ಸೊ they can go. ಈ ಸರ್ಟಿಫಿಕೇಟ್ ಪ್ರಕಾರ ನಾವೇ ಕೊಟ್ಟಿದ್ದೀವಿ, ಈ ಪಟ್ಟಿ ಪ್ರಕಾರ ಅವರು ಹೋಗಿ ಅವರ ವೋಟರ್ ಕಾರ್ಡ್ ತೋರಿಸಿ ಅಲ್ಲಿ ಪೋಸ್ಟಲ್ ಬ್ಯಾಲೆಟ್ ಮೂಲಕ ವೋಟ್ ಮಾಡ್ಕೊಂಡು ಬರಬೇಕು. AVES.
ಲಾಸ್ಟ್ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳಿದರೆ ಇನ್ನೊಂದು ಕಾನ್ಸೆಪ್ಟ್ ಇದೆ, ಇದು ಅಬ್ಸೆಂಟಿ ವೋಟರ್ಸಲ್ಲಿ EDC ಅಥವಾ VOED ಅಂತ, voters on election duty. So ಯಾರ್ಯಾರಿಗೆ ಈಗ ಇಲೆಕ್ಷನ್ ಡ್ಯೂಟಿ ಹಾಕಿದ್ದೀವಿ, ಪೋಲಿಂಗ್ ಸ್ಟಾಫ್ ಆಗಲಿ, ಗ್ರೂಪ್ ಡಿ ಆಗಲಿ, ಡ್ರೈವರ್ಸು, ಕಂಡಕ್ಟರ್ಸು, ಬೇರೆ ಬೇರೆ ಅವರು ಇರ್ತಾರೆ, ಪೊಲೀಸ್ ಆಫೀಸರ್ಸ್ ಇರ್ತಾರೆ, ನಮ್ಮ ಆಫೀಸರ್ಸ್ ಇರ್ತಾರೆ, ಸಿಬ್ಬಂದಿಗಳು ಇರ್ತಾರೆ. ಅವರಿಗೆ ನಾವೇ ಒಂದು EDC certificate ಅಂತ ಕೊಡ್ತೀವಿ. EDC ಯಾರಿಗೆ ಕೊಡ್ತೀವಿ? ಯಾರು ಯಾರು ಪುತ್ತೂರದಲ್ಲಿ ಕೆಲಸ ಮಾಡ್ತಿದ್ದಾರೆ ಅವರಿಗೆ ನಾವೇ EDC ಮೂಲಕ ವೋಟ್ ಮಾಡುವಂಥದ್ದು ಅವಕಾಶವನ್ನು ಕೊಡ್ತೀವಿ. ಪುತ್ತೂರು ವೋಟರ್ಸ್ಗೆ, ಪುತ್ತೂರು ವೋಟರ್ಸು ಪುತ್ತೂರದಲ್ಲಿ ಕೆಲಸ ಮಾಡ್ತಿದ್ದಾರೆ ಅವರಿಗೆ ನಾವೇ EDC ಕೊಡ್ತೀವಿ. ಫಾರ್ಮ್ 12A, Form 12A ಅವರು ಯಾವುದೇ ಒಂದು ಬೂತ್ಗೆ ಹೋಗಿ ಅಲ್ಲಿ ಅವರು ಆ ED certificate ತೋರಿಸ್ಕೊಂಡು ವೋಟಿಂಗ್ ಮಾಡಬಹುದು. ಇನ್ನೊಂದು ಕಾನ್ಸೆಪ್ಟ್ ಇದೆ VOED but from other districts, ಬೇರೆ ಡಿಸ್ಟ್ರಿಕ್ಟು ಬೇರೆ ಕಾನ್ಸ್ಟಿಟ್ಯೂನ್ಸಿಂದ ಬಂದಿರುವವರಿಗೆ ನಾವೇ ಫಾರ್ಮ್ 12 ಇಶ್ಯೂ ಮಾಡ್ತೀವಿ. ಅದು VOED ಅಂತ ಹೇಳ್ತೀವಿ, ವೋಟರ್ಸ್ ಆನ್ ಎಲೆಕ್ಷನ್ ಡ್ಯೂಟಿ. ಅವರಿಗೆ ಅವರ RO ಮೂಲಕ ವೋಟ್ ಮಾಡಬೇಕಾಗತ್ತೆ, ಅವರಿಗೆ ಪೋಸ್ಟಲ್ ಬ್ಯಾಲೆಟ್ ಸಿಗುತ್ತೆ, ಅವರಿಗೆ ಪೋಸ್ಟಲ್ ಬ್ಯಾಲೆಟ್ ಸಿಗುತ್ತೆ. ನಮ್ಮ ಹಂತದಲ್ಲಿ ನಾವೇ ಅದು ಎಲ್ಲ ಸಂಗ್ರಹ ಮಾಡಿಕೊಂಡು ಬಂಚ್ ಮಾಡಿಬಿಟ್ಟು ಅವರ ROಗೆ ಕಳಿಸ್ತೀವಿ, ಬ್ಯಾಂಗ್ಳೂರ್ ಮೂಲಕ CO office ಮೂಲಕ ಕಳಿಸ್ತೀವಿ. ಅವರಿಂದ RO ಇಂದ ಅವರಿಗೆ ಪೋಸ್ಟಲ್ ಬ್ಯಾಲೆಟ್ ಇಶ್ಯೂ ಆಗುತ್ತೆ. ಅವರು ಆ ಪೋಸ್ಟಲ್ ಬ್ಯಾಲೆಟ್ ಮೂಲಕ ವೋಟ್ ಅಲ್ಲಿ ಹೋಗಿ ಮತದಾನ ಚಲಾಯಿಸ್ತಾರೆ. ಅತಿ ಇಂಪಾರ್ಟೆಂಟ್ ಮಾಹಿತಿ ಏನು ಹೇಳಿದರೆ, ಆ ಫಾರ್ಮ್ 12 ಮತ್ತು 12A ಪ್ರಕರಣವನ್ನು ನಮಗೆ 15 ಏಪ್ರಿಲ್ ಒಳಗೆ ಮುಗಿಸ್ಬೇಕಾಗತ್ತೆ. ಸೊ ಅದಕ್ಕೆ ನಾವೇ 13, ಮ್ಯಾಕ್ಸಿಮಮ್ 13 ಒಳಗೆ ನಮಗೆ ತಮ್ಮ ಮೂಲಕ ನಾವೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಡಿಪಾರ್ಟ್ಮೆಂಟಲ್ ಹೆಡ್ಗೆ ನಾನೇ ಪರ್ಸನಲಾಗಿ ಪತ್ರನೂ ಸಹ ಬರೆದಿದ್ದೀವಿ, ನಾವೇ ಬರೆದಿದ್ದೀವಿ ಮತ್ತು ಕಾಲ್ ಮಾಡಿ ಕೂಡ ತಿಳಿಸ್ಕೊಂಡಿದ್ದೀವಿ. ಸೊ 13 ಒಳಗೆ ನಮಗೆ ಎಲ್ಲ ಫಾರ್ಮ್ 12, 12A ದಯವಿಟ್ಟು ಸಲ್ಲಿಸಬೇಕು. ARO ಆಫೀಸ್ಗೆ ಅಥವಾ ತಹಸೀಲ್ದಾರ್ ಆಫೀಸ್ಗೆ, ತಾಲೂಕು ಆಡಳಿತ ಕಚೇರಿಗೆ ಬಂದು ನಮಗೆ ಫಾರ್ಮ್ 12 ಮತ್ತು 12A ಮೂಲಕ ಸಲ್ಲಿಸಬೇಕು. VOED, voters on election duty, form 12 ಮತ್ತು ಫಾರ್ಮ್ 12A 13 ಒಳಗೆ ನಮಗೆ ಬಂದರೆ ನಾವೇ ಅದು ವೆರಿಫೈ ಮಾಡಿ ಸ್ಕ್ಯಾನಿಂಗ್ ಮಾಡಿ ನಮಗೆ RO ಲಾಗಿನ್ಗೆ ಪುಷ್ ಮಾಡಬೇಕಾಗತ್ತೆ. ಆದ ನಂತರ 14ಗೆ ನಾವೇ ಹೋಗಿ DC ಆಫೀಸ್ಗೆ ಸಲ್ಲಿಸಬೇಕಾಗತ್ತೆ. 15ಗೆ ಅದು ಬ್ಯಾಂಗ್ಳೂರು ತಲುಪಿಯ ರೀತಿಯಲ್ಲಿ ನಮಗೆ ಇದು ಮಾಡಬೇಕಾಗತ್ತೆ, ಅರೇಂಜ್ಮೆಂಟ್ಸ್ ಮಾಡಬೇಕಾಗತ್ತೆ. So by 15th it has to reach CO office. CO office ಮೂಲಕ ತಮ್ಮ ತಮ್ಮ ಯಾವ ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಹೋಗಬೇಕು ಅವರವರ ROಗೆ CO office ಮೂಲಕ ಹಂಚ್ಕೊಳ್ಳೋದು. ನಮಗೆ ಸಿಕ್ಕಿದೆ ಈಗ ಕಾಪಿ ಜಸ್ಟ್ ಬಂದಿದೆ, ನಾವೀಗ ಮಾರ್ಕ್ಡ್ ಕಾಪಿ ಮಾಡಿಬಿಟ್ಟು ನಮಗೆ ತಿಳಿಸ್ತೀವಿ, ಎಕ್ಸಾಕ್ಟ್ ನಂಬರ್ ತಿಳಿಸ್ತೀವಿ. ಬಟ್ ಇದು ಮಾರ್ಕ್ಡ್ ಆಗಿಲ್ಲ ಅಲ್ಲ, ಡಿಲೀಟ್ ಆಗಿದೆ. ನಮಗೆ ಈಗ DC ಆಫೀಸಿಂದ ಒಂದು ರೋಲ್ ಬರುತ್ತೆ, ಅದಕ್ಕೂ ನಮಗೆ ಮಾರ್ಕ್ಡ್ ಕಾಪಿ ಅಂತ ಫಸ್ಟ್ ಮಾರ್ಕಿಂಗ್ ಮಾಡಬೇಕಾಗತ್ತೆ. ಯಾರು ಅದು ಪ್ರೊಸೆಸ್ ಆಗಿಲ್ಲ, ಬಟ್ ರಾ ಲಿಸ್ಟ್ ಇನಿಷಿಯಲ್ ಲಿಸ್ಟಲ್ಲಿ ಎಷ್ಟು ಇದೆ ನಾನು ಹೇಳ್ತಾ ಇದ್ದೀನಿ. ಮೇಲ್ ವೋಟರ್ಸು 1,06,418, 1,06,418 ಮೇಲ್ ವೋಟರ್ಸು. ಫಿಮೇಲ್ ವೋಟರ್ಸು 1,10,257, 1,10,257.
257. ಇನ್ನೊಂದು ಸತಿ ಹೇಳ್ತೀನಿ, ಮೇಲ್ ವೋಟರ್ಸು 1,06,418, 106418 male voters. Female voters 110257, 1,10,257. Total ಹೇಳಿದರೆ 2,16,675. ತಮಗೆ ಮಾರ್ಕ್ಡ್ ಕಾಪಿ ಆದ ನಂತರ ಕೂಡ ಇನ್ನೊಮ್ಮೆ ನಾವೇ ತಿಳಿಸ್ತೀವಿ, ಅಪ್ಡೇಟ್ಸ್ ಕೊಡ್ತೀವಿ. ತಮಗೆ ಮಾರ್ಕ್ಡ್ ಕಾಪಿ ಆದ ನಂತರ ಕೂಡ ಇನ್ನೊಮ್ಮೆ ನಾವೇ ತಿಳಿಸ್ತೀವಿ, ಅಪ್ಡೇಟ್ಸ್ ಕೊಡ್ತೀವಿ. ಇಲೆಕ್ಟೋರಲ್ ಲಿಟ್ರಸಿ ಕ್ಲಬ್ ಮೂಲಕ ಟಾರ್ಗೆಟೆಡ್ ಇದು ಮೀಟಿಂಗ್ಸ್ವನ್ನು ಮಾಡಿದ್ದೀವಿ. ಎಲ್ಲಿ ಎಲ್ಲಿ ನಾವೇ ಐಡೆಂಟಿಫೈ ಮಾಡಿದ್ದೀವಿ ಸ್ವಲ್ಪ ಕಡಿಮೆ ಇತ್ತು ಲಾಸ್ಟ್ ಟೈಮ್ ಅಥವಾ ಕಡಿಮೆ ಆಗಬಹುದು ಅಂತ ಅನಾಲಿಸಿಸ್ ನಮ್ಮ EO taluka panchayat ಅವರು ನೋಡಲ್ ಅಧಿಕಾರಿ ಸ್ವೀಪ್ಗೆ ಅವರ ಮೂಲಕ ನಾವೇ ELC ಮಾಡ್ತಾಯಿದ್ದೀವಿ. ಮತ್ತು ತಾವುಗಳು ನೋಡ್ಬೋದು ಅಲ್ಲಿ ಕೆಳಗೆ ಒಂದು ಸೆಲ್ಫಿ ಬೂತ್ ಈ ಸತಿ ನಾವೇ ಹಾಕಿದ್ದೀವಿ. ಸೊ ಜನರು ಬಂದು ಅಲ್ಲಿ ಹೆಚ್ಚಿನ ಪ್ರಮಾಣಕ್ಕೆ ಸೆಲ್ಫಿ ತೊಗೊಂಡು ಹೋಗ್ತಾರೆ ಅಂತ ನಮ್ಮ ಸ್ವೀಪ್ ನೋಡಲ್ ಅಧಿಕಾರಿ ಹೇಳ್ತಿದ್ದಾರೆ. ತಾವುಗಳು ಕೂಡ ಪ್ಲೀಸ್ ಅದು ಹೈಲೈಟ್ ಮಾಡಿ. ಮತ್ತು ಒಂದು ಈ ಸತಿ ನಾವೇ ಎಲ್ಲ ನಮ್ಮ ಸ್ಟಾಫ್ ಸೇರಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೀವಿ, ಒಂದು ನಿಮಿಷ ಅದು ವಿಡಿಯೋ, ಅದು ತಮಗೆ ನಾವೇ ಶೇರ್ ಮಾಡ್ತೀವಿ. ದಯವಿಟ್ಟು ತಾವುಗಳು ಕೂಡ ವಿತರಣೆ ಮಾಡ್ಬೋದು, ಸ್ವಲ್ಪ ಶೇರ್ ಮಾಡ್ಬೋದು.
ಸರ್, 9
9 ಬೂತ್ಗಳು ಸರ್.
ಹಾಂ, ನಮಗೆ ಲಾಸ್ಟ್ ಸತಿ ನಾವೇ ಹೇಳಿದ್ದೀವಿ ಎಲ್ಲಿ ಎಲ್ಲಿ ಮಾಡ್ತಾ ಇದ್ದೀವಿ ಅಂತ, ಅದು ಕೂಡ ಈಗ ಫೈನಲ್ ಆಗಿದೆ. ನಾನು ಹೇಳ್ತೀನಿ, 9 ಪಾರ್ಟ್ ನಂಬರ್ಗಳಲ್ಲಿ, ಬೂತ್ ನಂಬರ್ಗಳಲ್ಲಿ ನಾವೇ ಸ್ಪೆಷಲ್ ಬೂತ್ ಮಾಡಿದ್ದೀವಿ. ಸಖಿ ಬೂತ್ 5 ಮತ್ತು ಮಾದರಿ ಬೂತ್ 4. So booth number 203, 194, 65, 164, 50, 44, 132, 188 ಮತ್ತು 54. ಈ 9ರಲ್ಲಿ ನಾವೇ ಮಾದರಿ ಮತಗಟ್ಟೆಗಳು ವ್ಯವಸ್ಥೆ ಮಾಡಿದ್ದೀವಿ. ನೆಟ್ವರ್ಕ್ ಇಶ್ಯೂಸ್ ಇರುವಂಥದ್ದು ನಮ್ಮ ಹತ್ರ 3 ಶ್ಯಾಡೋ ಬೂತ್ಸ್ಗಳಿವೆ.
3
ಆ ನಂಬರ್ ಕೊಡಿ, ಒಂದು ಜಾಗದಲ್ಲಿ ಇದೆ
87 167, 86 87 167 sir.
86, 87,
86 87 167.
167, 117 ತಾನೇ, 116, 86, 87 ಅದು ಒಂದು ಬೂತಲ್ಲಿ ಇದೆ.
ಹಾಂ, 86, ಹೌದು. 86 87
ಈಸ್ಟ್ ವಿಂಗ್, ವೆಸ್ಟ್ ವಿಂಗ್ ಅದು 2 ಶ್ಯಾಡೋ ಬೂತ್. ಮತ್ತು 100
167 sir.
167.
Dumadka.
Doomadka, Doomadka.
Dumadka.
Dumadka 167,
167 Dumadka, 86, 87 Kollatadka, Bantwal taluk ಬರುತ್ತೆ.
ಪಲ್ಲತಡ್ಕ.
ಕೊಲ್ಲತಡ್ಕ.
ಇಲ್ಲ ಇಲ್ಲ, 86 87.
ಇಲ್ಲ ಇಲ್ಲ ಕೋಲ್ತಡ್ಕ, ಕೋಲತಡ್ಕ
ಕೊಲ್ಲತಡ್ಕ. 86, 87. ಅಡ್ಡನಡ್ಕನ.
ಇದೆ. ಇನಿಷಿಯಲ್ ಮಾಹಿತಿ ಪ್ರಕಾರ ಅದು ಈಗ ಫೈನಲ್ ಆಗಿಲ್ಲ, ಫೈನಲ್ ಆಗುತ್ತೆ ಇನ್ನು 1-2 ದಿವಸ ಒಳಗೆ ನಾವೇ ಮಾಹಿತಿ ಕೊಡ್ತೀವಿ. ಅಲ್ಲಿ ತೊಗೊಂಡು ಬನ್ನಿರಿ ಶರೀಫ್,
ಬೂತ್ ನಂಬರ್ 86, ಪೆರುವಾಯಿ
ನನಗೆ ಕೊಡಿ.
ಸರಿ, ಇಲ್ಲ.
ಪೆರುವಾಯಿ.
Peruvai Kolatadka 86 87.
Area.
Dakshina Kannada ಜಿಲ್ಲಾ ಪಂಚಾಯತ್ ಹೈಯರ್ ಪ್ರೈಮರಿ ಸ್ಕೂಲ್ ಇಲ್ಲ,
ಬೇರೆ ಶಾಡೋ ಇದೆ ಸರ್, ಅದಲ್ಲಿಲ್ಲ.
ಇದು ಮಾಡಿದ್ವಿ. 3 ಡೇಸ್ ಒಳಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಪ್ರೀವಿಯಸ್ ಪೋಲಿಂಗ್ ಡೇಕ್ಕಿಂತ ಮುಂಚೆ ಕನೆಕ್ಟಿವಿಟಿಯನ್ನು ಕನೆಕ್ಟ್ ಮಾಡ್ತಾರೆ. ಲ್ಯಾಂಡ್ಲೈನ್ ಕನೆಕ್ಟಿವಿಟಿ ಇನ್ಸ್ಟಾಲೇಷನ್.
ಲ್ಯಾಂಡ್ಲೈನ್ ಇನ್ಸ್ಟಾಲ್ ಮಾಡ್ತೀವಿ.
ಸರ್, ಅಕ್ರಮ ಹಣ ಏನಾದರೂ ಪತ್ತೆಯಾಗಿದೆ?
ಅಕ್ರಮ ಹಣ ಜಪ್ತಿ
ಹಣ ಸಾಗಾಟ ರಾಜಕೀಯ.
ಸೀಸರ್ಸ್ ಒಂದು ಸೀಸರ್ ಆಗಿತ್ತು ಅಲ್ಲಿ ನಮ್ಮ ಚೆಕ್ ಪೋಸ್ಟಲ್ಲಿ 1.39 lakhs ಜಪ್ತಿ ಆಗಿತ್ತು. ಬಟ್ ಆದರೂ ಸಹ ಅವರ ಹತ್ರ ಪ್ರೂಫ್ ಇತ್ತು ಅಂತ ನೆಕ್ಸ್ಟ್ ಡೇನೇ ಅಲ್ಲಿ ಬಿಡುಗಡೆ ಆಯಿತು. ಬಟ್ ಅದು ಬಿಟ್ಟು ಬೇರೆ ಏನೂ ಜಪ್ತಿ ಆಗಿಲ್ಲ, ಇಲ್ಲಿವರೆಗೆ ಜಪ್ತಿ ಆಗಿಲ್ಲ. ಈಶ್ವರ್ ಮಂಗ್ಲ. ಮತ್ತು EVM commission 13ಗೆ EVM commissioning ಕೂಡ ಶುರು ಮಾಡ್ತೀವಿ. ಅದು ಎಗೇನ್ ಅದು ಒಂದು DD agriculture, deputy director agriculture, Puttur division. ಏಪ್ರಿಲ್ಗೆ ಈಗ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಆಗ ಪೊಲಿಟಿಕಲ್ ಪಾರ್ಟಿ ಎಲ್ಲ ಬರ್ತದೆ.
ಎಸ್, ಅವರಿಗೆ ಈಗ ಒಂದು ಪತ್ರ ಮೂಲಕ ತಿಳಿಸ್ತೀವಿ, ಅವರಿಗೆ ಅಲ್ಲಿ ಕರೆದು ಅವರ ಮುಂದೆನೇ ಮಾಡಬೇಕಾಗತ್ತೆ.
ಫ್ರೈಡೆ ನಾಳೆ.
ಎಸ್, ನಾಳೆದು ನಾಳೆ ನಮಗೆ ಆ ಪ್ರಕರಣಕ್ಕೆ ನಮಗೆ ಇಂಜಿನಿಯರ್ಸ್ ಬೇಕಾಗತ್ತೆ. Election commission you symbol loading unit ಅಂತ ಅವರು ಫಸ್ಟ್ ಜಿಲ್ಲಾ ಚುನಾವಣಾ ಅಧಿಕಾರಿ ಕಚೇರಿಗೆ ಹೋಗಿ ಲೋಡ್ ಮಾಡಿಬಿಟ್ಟು ಇಲ್ಲಿ ಬರ್ತಾರೆ.
technical
ಅವ್ರು ಬಂದ ಕೂಡಲೇ ನಾವೇ ಅದು ಎಕ್ಸಾಕ್ಟ್ ಟೈಮಿಂಗ್ ಎಲ್ಲ ಡಿಸೈಡ್ ಮಾಡ್ತೀವಿ ಯಾವಾಗ ಬರ್ತಾರೆ. ಏನು ಎಕ್ಸಾಮ್
ನೀತಿ ಸಂಹಿತೆ ಉಲ್ಲಂಘನೆ ಎಷ್ಟು ಪ್ರಕರಣ ದಾಖಲಾಗಿದೆ? ಅಬ್ಕಾರಿ.
ಅಬಕಾರಿ ಉಲ್ಲಂಘನೆ ಇಲ್ಲಿ ಪುತ್ತೂರಲ್ಲಿ ಯಾವುದೇ ರೀತಿ ಆಗಿಲ್ಲ.
ಮಾಡೆಲ್
Model MCC violation.
MCC violation ಎಷ್ಟು 2 ಪ್ರಕರಣ ದಾಖಲಾಗಿದೆ. JMFC FIR ದಾಖಲಾಗಿದೆ 2 ಪ್ರಕರಣಗಳು. ಮತ್ತು ಬೇರೆ ಏನಾದರೂ MCC ದೊಡ್ಡ ಪ್ರಕರಣ ಉಲ್ಲಂಘನೆ ಇದ್ದರೆ ಅದು 2 FIR ಜಾರಿಯಾಗಿದೆ. ಮತ್ತು ಕೆಲವರಿಗೆ ಶೋಕೋಸ್ ಇಶ್ಯೂ ಕೂಡ ಮಾಡಿದ್ದಾರೆ. ನಮ್ಮ MCC nodal ಅಧಿಕಾರಿ ಶೋಕೋಸ್ ನೋಟಿಸ್ ಇಶ್ಯೂ ಮಾಡಿ ಅಪೋಲಜಿ ಲೆಟರ್ ಕೂಡ ತೊಗೊಂಡಿದ್ದೀವಿ. ಅತಿ ದೊಡ್ಡ ಮಟ್ಟದ್ದು ನಾವೇ ನೋಡಿದ ಪ್ರಕಾರ ಯಾವುದೇ ರೀತಿಯ MCC violation ಈಗ ಆಗಿಲ್ಲ.
ಯಾವ ಕ್ಯಾಟಗರಿ ಅಂದರೆ ಜಾಹೀರಾತು
ಸಾರಿ,
ಈ ಎರಡು ಪ್ರಕರಣ ಯಾವ ಕ್ಯಾಟಗರಿ ಬರ್ತದೆ?
ಏನು ಪ್ರಕರಣ ಮಾಹಿತಿ ಕೊಡ್ರಿ,
ಪ್ರಕರಣ ಏನಂತ ಎರಡು.
ಅದೇ ಜುಬ್ರಿಯಾ ಮಸೀದಿ ಮತ್ತು ಅಲ್ಲಿ ಒಂದು ಇದ್ರದ್ದು
ಜಾಹೀರಾತು ಹಾಕಿದ್ದ
ಜೋರಾಗಿ ಹೇಳಿ.
ಜುಬ್ರಿಯಾ ಮಸೀದಿ ಮತ್ತು ಒಂದು ಅವ್ರದ್ದು ವೈಯಕ್ತಿಕ ಕೇಸಿಂದು ಎರಡೇ. ಇಲೆಕ್ಷನಿಂದ ಜುಬ್ರಿಯಾ ಮಸೀದಿ ಮಾತ್ರ. ಜುಬ್ರಿಯಾ ಮಸೀದಿ.
ವೈಯಕ್ತಿಕದಲ್ಲಿ MCC violation ಇಲ್ಲ. ಅಲ್ಲಿ ಫಸ್ಟ್ ಒಂದು 20 ಮಾರ್ಚ್ಗೆ ಅನಿಸುತ್ತೆ was the first FIR. ಅಲ್ಲಿ ಒಂದು ವೈಯಕ್ತಿಕ ಜಗಳದಲ್ಲಿ ಒಂದು ಬ್ಯಾನರ್ ತೋರಿಸಿದರು, ಒಂದು ಇಲೆಕ್ಷನ್ ಸಂಬಂಧಪಟ್ಟದ್ದು. ಅದಕ್ಕೆ ಒಂದು ಬುಕ್ ಮಾಡಿದ್ದೀವಿ, ಸದ್ಯಕ್ಕೆ ಒಂದು ಬುಕ್ ಮಾಡ್ಕೊಂಡಿದ್ದೀವಿ. ಅದು ಧಾರ್ಮಿಕ ಸಂಸ್ಥೆಯಲ್ಲಿ ಏನಾದರೂ ಒಂದು ಚುನಾವಣಾ ಸಂಬಂಧ ರಾಜಕೀಯ ಚಟುವಟಿಕೆ ಮಾಡೋದ್ರಿಂದ
ಮನೆಗೆ ಸೆಲ್ಲೆಬ್ರಿಟಿ.
ಹ್ಞೂ ಹ್ಞೂ
ಪರ್ಮಿಷನ್ ಇದ್ದರೆ ಮಾಡ್ಬೋದು. ಪರ್ಮಿಷನ್ ತೊಗೊಳ್ತಾರೆ ಎಲ್ಲೂ ಮಾಡೋದು.
ಪರ್ಮಿಷನ್ ಇದ್ದರೆ ಎರಡು ಪ್ರಕಾರ ಪರ್ಮಿಷನ್ ಇರುತ್ತೆ. ಒಂದು ರಾಜಕೀಯ ಸಭೆಗೆ, ರಾಜಕೀಯ ಆಚರಣೆಗಳಿಗೆ, ಮತ್ತು ಒಂದು ಧಾರ್ಮಿಕ ಆಚರಣೆಗಳು, ಪರ್ಸನಲ್ ಆಚರಣೆಗಳು. ಧಾರ್ಮಿಕ ಆಚರಣೆಗಳಲ್ಲಿ ಯಾವುದೇ ರೀತಿಯ ರಾಜಕೀಯ ಚಟುವಟಿಕೆಗಳು ಮಾಡಬಾರದು ಅಂತ ಕ್ಲಿಯರ್ ಆಗಿ ಆ ಪರ್ಮಿಷನ್ ಕೂಡ ನಾವೇ ಮೆನ್ಷನ್ ಮಾಡಿ ಇಟ್ಟಿದ್ದೀವಿ. ಸೊ ಅಲ್ಲಿ ರಾಜಕೀಯ ಅವರು ಹೋಗಿದ್ರೂ ಸಹ ಅವರು ಭಕ್ತಗಳಾಗಿ, ಅಭಿಮಾನಿಯಾಗಿ ಅವರಿಗೆ ಇನ್ವಿಟೇಷನ್ ಕೊಟ್ಟಿದ್ದಾರೆ, ಆ ಥರ ಹೋಗ್ಬೋದು. ಪರ್ಸನಲ್ ಮೇಲೆ ಹೋಗಿ.